ಅದೇ ಎಷ್ಟೊತ್ತಿನಲ್ಲಿ ಬಂದ್ರಿ?
ಈಗ ಒಂದು ಅರ್ಧ ಗಂಟೆ ಇತ್ಕಂತ ಎಲ್ಲೋಗಿದ್ರಿ?
ಏನೋ ಒಂಚೂರು ಯಾವಾರಾಯ್ತು ಹೋಗಿದ್ದೆ ಕಣತೆ.
ಅದು ನೆನವ ಸೋಮಪ್ಪ ಬರ್ಲಿ ಹೇಳ್ತೀನಿ ಹೇಳ್ತೀನಿ ಅಂತಿದ್ದಲ್ಲ, ಅದೇನು ಹೇಳು? ಹೇಳ್ತೀನಿ ಸುಮ್ಮನಿರ್ನೆ. ಅಲ್ಲ, ಇದನ್ನ ಹೆಂಗೆ ಮಾತಾಡ್ಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ. ನೀವೇನು ಅನ್ಕೊಂಡಿರೋ ಏನೋ ಅಂತ ಅದನ್ನೇ ಮನ್ಸಲ್ಲಿ ಕುರಿಕಂಡೆ ಬಂದೆ. ಹೇಳಿದ್ರು ವಿಧಿಯಿಲ್ಲ, ಹೇಳ್ದನಿದ್ರು ವಿಧಿಯಿಲ್ಲ, ನಂಗೆ ಆಗದೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ. ಏನೋ ಒಂದು ಹೇಳ್ಬೇಕು ನಾನು.
ಅದೇ ಕಣತೆ, ನಾನು ಕುಟ್ಟಿ ಹೇಳಕ್ಕೆ ಸಂಕೋಚವ ನಿಮಗೆ? ನೋಡಿ, ನಿಮ್ಮನ್ನ ಯಾವತ್ತೂ ಅತ್ತೆ ಅನ್ಕೊಂಡಿಲ್ಲ, ನಮ್ಮ ತಾಯಿ ಅಂತ ಅನ್ಕೊಂಡಿರೋದು ನಾನು, ನಿಮಗೂ ಗೊತ್ತು.
ಅಯ್ಯೋ ಅದ್ದಿರತ್ಕೆಲ್ವಪ್ಪ, ನಾನು ಏನೇ ಒಂದು ಇದಾಗಲಿ, ಯಾವುದೇ ಕಷ್ಟ ಆಗಲಿ ಸುಖ ಆಗಲಿ ನನ್ನ ಮಗನಿಗೆ ಹೇಳ್ಕೊಳಂಗೆ ನಿಮಗೂ ಹೇಳ್ಕೊಳ್ಳೋದು. ಇಲ್ಲಿ ಗಂಟ್ಲುವೆ ಒಂದು ದಿವಸವ ಅತ್ತೆ ಹಳಿಮೈ ಅನ್ಕೊಂಡ ಒಂದು ದಿವಸ ಹೊಡೆದಾಡಿದವ ಬೋದಾಡಿದವ ಯಾವ ಥರ ಹೇಳಿ? ಹಂಗೆ ಇದ್ದೀರಿ ನೀವು, ಹಂಗೆ ಇದ್ದೀರಿ, ನಾವು ಹಂಗೆ ಇವಿ, ಅಷ್ಟೇ ವಿಶ್ವಾಸವಾಗೂ ಇವಿ. ಹಂಗೆ ಯಾರು ಏನು ಸತ್ತ ಗೊತ್ಕೋಬೇಕಿಲ್ಲ, ಇರೋ ಗಂಟ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮಲ್ಲೂ ಅದೇ. ಏನಪ್ಪ ಅಂದರೆ ಒಂದೊಂದ್ಸತಿ ಯಾವುದು ನಮ್ಮ ಕೈಲಿ ಇರೋಕ್ಕಿಲ್ಲ. ಆ ಭಗವಂತ ನಾವೇ ಒಂದು ಆಸೆ ಮಾಡ್ತೀವಿ, ಅದಾಗದೆ ಒಂದು. ಏನು ಮಾಡಿರಿ?
ಏನು ಹೇಳ್ಬೇಕು ಅನ್ಕೊಂಡಿದ್ರಿ ಹೇಳ್ರತೆ, ಅದೇನು ಹೇಳ್ಬೇಕು ಅನ್ಕೊಂಡಿದ್ರಿ, ಅದಕ್ಕೆ ಮನ್ಸಲ್ಲಿ ಮಡಿಕೊಂಡಿರಿ, ಅದೇನು ಹೇಳ್ಬೇಕು ಹೇಳಿ.
ಅಯ್ಯೋ ಏನಂತ ಹೇಳನಪ್ಪ, ಈಗ ನಿಮಗೆ ಗೊತ್ತು, ನೆನೆ ದಿವಸ ಹೊಂಟೋಗಿದ್ದಾಳಂತಲ್ಲ ಅವಳೇ, ನಮ್ಮ ಆಕ ಆಕಾಶಂಗೆ ಮಾತು ಮಾಡ್ಕೊಂಡಿದ್ವಲ್ಲ ಅವಳು.
ಯಾರು? ಅತ್ತೆ ಏನು ಹೇಳ್ತಿದ್ದೀರತ್ತೆ?
ನಾವ ಎಲ್ಗೊಂತೋದ್ಲಂತನೇ, ಎಲ್ಗೂ ಊರ್ಗೋಗಿದ್ದಲ್ಲ ಅಂತ. ಏ ಸುಮ್ಮನಿರವ ನೀನು.
ಏ ಸುಮ್ಮನೆ ಕುತ್ಕೊ ನೀನು. ಏ ಅದೇ ಏನು ಹೇಳ್ತಿದ್ರಿ, ಯಾರು ಹೋದ್ರು ಅಂತ?
ಅಯ್ಯೋ ಅವಳೇ ನಿಖಿತ ಹೊಂಟೋಗಳೇ, ಅವನ್ನ ಅವನ್ನ ಪ್ರೀತಿಸಿದ್ಲಲ್ಲ ಅವ್ನು ಕರ್ಕೊಂಡು.
ಅಯ್ಯೋ ಸರಿ, ಅದಕ್ಕೆ ಅದು ಬುಡಿ ಮಾಡ್ತಾರೆ ಅಂತ ಈಗ ಕಿತ್ತಾದ್ಮೇಲೆ ಮದುವೆ ಮಾಡ್ದಾನೆ ಇರ್ತಿದ್ರೆ ಮಾಡಕ ತಡ್ಕೋಬೇಕು ತಾನೆ, ಇದಕ್ಕೆ ಹಿಂಗೆ ಕೂಡಾಯ್ತು ಹೆಣ್ಣು.
ಅಯ್ಯೋ ಅದ್ರ ಬಾಯಲ್ಲಿ ಮುನ್ನಾಕ ಹೊಂಟೋಗಿದ್ದದಂತೆ. ಏನೋ ಅಮ್ಮ ಪಾಪ ಭಾಗ್ಯಮ್ಮ ಫೋನ್ ಮಾಡಿ ಏನೋ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಈಗ ಬರಾಗ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೆ, ಯಾಕೆ ಫೋನ್ ಬತ್ತು ಹಿಂಗೆ ಮಾಡ್ಬಿಟ್ಲು ಮುಂಡೆ ತೊಡಗಲಿ ನಮ್ಮ ಮಾನ ಮರೋದೇನು ಕಳ್ದೋಗ್ಬಿಟ್ಟು ಹೊಂಟೋದ್ಲು, ಜನಗಳೆಲ್ಲರೂ ಆಡ್ಕೊಳಂಗೆ ಮಾಡ್ಬಿಟ್ಲು ಕಣ್ ಬಿಕ್ತೆ ಅನ್ಕೊಂಡು ಏನು ಪಾಪ ಗೋಳಾಡ್ತಿತ್ತು. ಹಂಗೆ ತೊಡಗಲ್ ಮುಂಡೆ ಸದ್ಯಕ್ಕೆ ಆಗೋ ಈಗ ಹೋಗಿ ಸರಿ ಆಯ್ತು, ಇನ್ನು ಮದುವೆಗಿದ್ವಿ ಆದ್ಮೇಲೆ ಹೊಂಟೋಗಿರಿ ಏನು ಮಾಡ್ಬೇಕಾಗಿತ್ತು?
ಸರಿಕಂತ ಹಾಕಿ ಅಲ್ಲಕಂದ್ರತೆ, ಅದಕ್ಕೆ ಬುದ್ಧಿ ಬೇಡವ ಅದಕ್ಕೆ. ಅಯ್ಯ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತದೆ ಬುಡಿ ಅದುವೆ ಬಾಯಲ್ಲಿ ತಕದ್ನ.
ಅಯ್ಯೋ ಏನಪ್ಪ ಮಾಡೋದು, ಏನು ಮಾಡೋದು? ಅದಕ್ಕೆ ಹೊಂಟೋಗ್ಬಿಟ್ಟು ಏನು ತಗೆ ಅಷ್ಟೊಂದು ಇದು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಮಾಡಿತ್ತು. ಇವನು ನಮ್ಮ ಇದ ಆಕಾಸು ಹಾಸ್ಟ್ಲಿಗೆ ಹೊಂಟೋಗನೆ ಏನು ಅಂದ್ರಂತಲ್ಲ ನೀವು?
ಏನ
ಆಕಾಶನ್ಗೆ ಅದೇನೋ ಮನೆಗೆ ಬರಬೇಡ ಅಂತಂದ್ರಂತೆ.
ನೋಡ್ರತೆ, ಈಗ ನೀವೇ ನೋಡಿ, ನಿಕ್ಕಿ ತುಂಬ್ಕೂಟ ಯಾವನೋ ಮಾತಾಡ್ತೀಗ ಈಗ ನೀವು ಮದುವೆ ಮುರಿದಾಕಿಲ್ವಾ? ನಾಳೆ ದಿವಸಕ್ಕೂ ನನ್ನ ಮಗಳಿಗೂ ಯಾವುದೇ ಥರದ ತೊಂದರೆ ಆಗೋದು ಬೇಡ ಅನ್ನೋದು ಒಂದು ಉದ್ದೇಶಕ್ಕೆ ನೀನು ಬರ್ಬೇಡಕನಪ್ಪ ನಮ್ಮ ಮನೆಗೆ ಅಂದಿದ್ದು ನಿಜವೇ. ಈಗ ಮದುವೆ ಫಿಕ್ಸ್ ಆಗಿರತ್ತಕ್ಕೆ ಏನು ಚಂದ ಹೇಳಿ ನೀವೇ? ಹಂಗೆ ಬರೋದು ಹೋಗೋದು ಸುಮ್ಮನೆ ಅದು ಯಾಕೆ ಬೇಕು? ನಾಳೆ ದಿವಸಕ್ಕೆ ಸುಮ್ಮನೆ ಇಲ್ದೋದ ಸಮಾಜ ತಗೊಂಡೋಗಿ ಮೈ ಮೇಲೆ ಕೇಳ್ಕೊಳಕ್ಕದ ಹಂಗೆ ಹಿಂಗೆ ಅಂತ ಯಾವುದು ಬೇಡ ಅಂದ್ಬಿಟ್ಟು ಹಂಗೆ ಅಂದೆ, ಬೇಜಾರು ಮಾಡ್ಕೊತಿದ್ನಾ?
ಎಲ್ಲಿದ್ದಾನು ಹೊಂಟೋಗನೆ ಬೆಂಗಳೂರಿಗೆ ಅವನು. ನಾನು ನಿಮ್ಮ ಬಾಮೈದ್ನುವೇ ನೆಲೆ ದಿವಸ ಇದಕ್ಕೆ ಹೊಲ್ತಕ್ಕೆ ಹೋಗಿದ್ವಾ, ಹೊಲ್ತಕ್ಕೆ ಹೋಗ್ಬಿಟ್ಟು ಬರೋದಕ್ಕೆ ಪತ್ತೆನೇ ಇಲ್ಲ. ಆಗ ಒಂದು ಸೊಬಗೆ ಓದಕನತೆ ಹಾಸ್ಟ್ಲಿಗೆ ಹೋಗ್ತೀನಿ ಅಂದ್ಬಿಟ್ಟು ಓದ ಅಂತ ಅಂದ್ಲ. ನನಗೆ ಒಂಥರ ಬೇಜಾರಾಗೋಯ್ತು. ಯಾಕೆ ಏನು ಅಂದ್ರೆ ಏನೂ ಮಾತಾಡೋವಿಲ್ಲ. ಒತ್ತರ ಮಾತಾಡಿದ್ಕೆ ಏನೇನೋ ಬಾಯಲ್ಲಿ ಅವಳ ಬಾಯಲ್ಲಿ ಬತ್ತು. ನನಗೆ ಒಂಥರ ಕೇಳ್ಬಿಟ್ಟು ಭಾಳ ಬೇಜಾರಾಗೋಯ್ತು. ಹಿಂಗಾಯ್ತಲ್ಲ ತಾಡು ಹೋಗ್ಬಿಟ್ಟು ಬರ್ತೀನಿ ಸೋಮಪ್ಪ ಅಂತ ಕೇಳ್ಕೊ ಬಂದೆ.
ನಾನು ಹಂಗೆ ಅಂದಿರೋದಕ್ಕೆ ಹೋಗಿರೋದ?
ಅಯ್ಯೋ ನಿಮ್ಮ ಪುಟ್ಟೆ ಮುಚ್ಕೊಂಡು ಏನು ಹೇಳ್ತೀನಿ ಕೇಳ್ಕೊಳ್ಳಿ ಪಪ್ಪ, ನೀವು ನಮ್ಮ ಮಗನಿಗಿಂತ ಹೆಚ್ಚಾಗಿದ್ದೀರಿ. ಇವಳು ಪೂಜಾ ಮೊದಲು ಮಾವ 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 ಅಂತ ತಿರ್ತಿದ್ಲು. ತಲೆಗೆ ಏಟ್ ಬಿದ್ಮೇಲೆ ಅದು ಮರ್ತ್ಕೊಂಡವಳ್ತಾನೆ. ಇವನು ಅವಳು ಯಾವಾಗ ಬಳೆಗೆ ಬಿದ್ಲು ಅವತ್ತಿಂದನೂ ಪೂಜಾ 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 ಅನ್ಕೊಂಡು ಅವಳು ನೆನಪಲೆಯೇ ಇತ್ಕೊಂಡು ನನಗೆ ಯಾವ ಮದುವೆನೂ ಬೇಡ, ಮುಂಜಾನೆ ಬೇಡ, ಏನು ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ನ ಮದುವೆಗಿದ್ವಿ ಅಂತ ನನಗೆ ಯಾವುದೇ ಥರದಲ್ಲಿ ಬಲವಂತ ಮಾಡಬೇಡಿ ಅಂತ ಹೇಳಿದ. ನಾನು ಇನ್ನು ಇಲ್ಲಿ ಅದೇ ಮುಂದಾಗಿ ಇನ್ನೂ ಪೂಜೆ ಇನ್ನೂ ಸಿಕ್ಕಿತಿಲ್ಲ, ಆಗಲೇ ಎಂಗೇಜ್ಮೆಂಟ್ ಆಗೋಯ್ತಲ್ಲ. ಆದಮೇಲೆ ಪೂಜಾ ಬಂದಮೇಲೆ ಇವನು ಮನ್ಸನೇ ಅಲ್ಲ. ಆಜು ಮುಂಚೆಗಿ ನನಗೆ ಪೂಜಾನೇ ಇಷ್ಟ, ನನ್ನ ಪೂಜಾನೇ ಇಷ್ಟ ಅಂತಿದ್ದ. ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಬಂದ ತಕ್ಷಣ ಇನ್ನು ಈಗ ಎಂಗೇಜ್ಮೆಂಟ್ ಮಾಡ್ಬಿಟ್ಟಿವಿ. ಹಾಗೆ ಏನಂತ ನಿಮ್ಮನ್ನ ಕೇಳಕ್ಕಾಗದ್ ನಾವು? ಈಗ ಮದುವೆ ಮುರಿದಾಕಿದ್ರೆ ಅವ್ರೇನು ಅನ್ಕೊಳಕ್ಕಿಲ್ಲ, ಗಾಯತ್ರಿನೂ ಗಾಯತ್ರಿ ಗಂಡ ಭಾಗ್ಯಮ್ಮ ಹಂಗೆ ಅನ್ಕೊಂಡು ನಾವು ಏನೇನೋ ಯತ್ನೆ ಮಾಡ್ಕೊಂಡು ಹೊತ್ತಾಗೆ ಆಗಿದ್ದಾಯ್ತು ಹಣೆ ಬರಿದ್ದಂಗೆ ಅನ್ಕೊಂಡಿದ್ದು. ಈಗ ಈ ನಿಖಿತ ಈ ಕೆಲಸ ಮಾಡಿದ್ಲು. ಅದಕ್ಕೆ ನಿಮ್ಮ ಕೂಟೆ ಏನು ಹೇಳ್ಬೇಕು ಅಂತ ನಂಗೆ ಅರ್ಥವೇ ಆಯ್ತಿಲ್ಲ.
ನೋಡ್ರತೆ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರು ನಂಗೆ ಬೇಡ, ನೀವು ಏನೇನೋ ಮಾತಾಡಬೇಡಿ. ಅದೇನು ಮಾತಾಡಬೇಕು ನೇರವಾಗಿ ಅದೇನು ಕೇಳಬೇಕು ಅಂದ್ಕೊಂಡಿದ್ದೀರೋ, ನಿಮ್ಮ ಮನ್ಸಲ್ಲಿ ಏನಿದ್ದದೋ ಸಂಕೋಚ ಪಟ್ಕೊಳ್ದಂಗೆ ಅದೇನು ಕೇಳಬೇಕು ಕೇಳಿ. ಅದಕ್ಕೆ
ಅಯ್ಯೋ ಅದೇ ಪೂಜುನ ನಮ್ಮ ಆಕಾಶನ್ಗೆ ಮದುವೆ ಮಾಡ್ಕೊಡಕ್ಕೆ ಒಪ್ಕೊಳ್ಳಿ ತಗೆ ಮಾಡ್ಕೊಬಿಡದ.
ಅಯ್ಯೋ ಅದೇ ಏನು ಹೇಳ್ತಾ ಇದ್ರಿ ನೀವು? ಈಗ ನಾವು ಆ ಹುಡುಗ ಗಿಡ್ಗನ್ನೆಲ್ಲ ಒಪ್ಕೊಬಿಟ್ಟಿದ್ವಿ, ಈಗ ಹಂಗಂತ ಕೂತಿದ್ದೀರಲ್ಲ.
ಅಯ್ಯೋ ನನಗೆ ಗೊತ್ತು, ಕೆಲಸದಲ್ಲ ಇರೋನು ಗೌರ್ಮೆಂಟ್ ಕೆಲಸದಲ್ಲ ಅವನೇ, ಅವನ್ನ ಕೈ ಬಿಟ್ರೆ ಹೆಂಗೆ ಅಂತ ನೀವು ಹಂಗೆ ಅಂತ ಇದ್ದೀರಿ ಅಂತ ನಂಗೆ ಗೊತ್ತು. ನೋಡಿ, ಯಾವ ಗೌರ್ಮೆಂಟ್ ಕೆಲಸದವರು ಬೇಡ, ಯಾರು ಬೇಡ. ಈಗ ನಮ್ಮನಿರೋ ಬದುಕು ನಿಮ್ಗೆ ಗೊತ್ತು, ಒಬ್ಳೆ ಒಬ್ಬನೇ ಮಗ. ಈಗ ಇನ್ಯಾರು ಹೊಂಟೋಯ್ತಿತ್ತು ಅದು ಆಸ್ತಿ ಬದುಕು ಯಾರನ್ನೋ ಕರ್ಕೊಬಂದು ಗೊತ್ತಿಲ್ಲದವ್ರು ಕುಣಿಸ್ಬಿಟ್ಟು ನಾವು ಸಂಕಟ ಪಡೋದಕ್ಕೆ ನಮ್ಮ ನನ್ನ ಮಗಳು ಮಗಳು ತಿಂತಾಳೆ ಅಂತ ನೆಮ್ಮದಿನಾರು ಇರ್ತದೆ ನನಗೆ. ಚೆನ್ನಾಗಿರ್ತಾರೆ ಇಬ್ರುವೇ, ಮಾಡ್ಕೊಡಿ ಮದುವೆ. ಅವನು ಭಾಳ ಆಸೆಗವನೇ ಕತೆ.
ಗೌರ್ಮೆಂಟ್ ಕೆಲಸ ಅಂತ ಎಲ್ಲ ಅಲ್ಲಾತೆ, ನನಗೆ ಆ ಹುಡುಗ ಭಾಳ ಇಷ್ಟ ಅದ. ಅವ್ರ ಅಪ್ಪ ಅವ್ರ ಮನೆ ಬದುಕು ಭಾಳ ಒಟ್ಟಿಗೆ ಎಲ್ಲ ಇಷ್ಟ ಆಗದು ನನಗೆ. ಇವರು ಅವತ್ತಿಂದ ಕೇಳ್ದವ್ದರು ಈಗ ಮದುವೆ ಕಿತ್ತೋದ್ಮೇಲೆ ಕೇಳಿದ್ರೆ ಹೆಂಗತೆ ಅದು? ಅವತ್ತೇ ಕೇಳಬೇಕಾಗಿತ್ತು.
ಅವತ್ತು ಕೇಳಕ್ಕೆ ಎಲ್ಲಿ ಎಲ್ಲಿ ಇವಳು ಪೂಜಾ ಇದ್ಲ? ಪೂಜಾ ಬರೋಕ್ಕಿಂತ ಮುಂಚೆಗೆ ತಾನೇ ಎಂಗೇಜ್ಮೆಂಟ್ ಆಗಿದ್ದು. ತುಮ್ನೀರಿ ಅತ್ತಾಗೆ ಆ ತೂರಿಕೆ ಮದುವೆ ಮತ್ತೆ ಕಲ್ತ್ಬಿತ್ತೀರ ಮುಗಿನ ಪೂದುನ ತುಮ್ನೆ ಆಕತುಂಗೆ ಮದುವೆ ಮದಿ ನಮ್ಮ ಅತ್ತಿಗೆ ಒತ್ತಿ ಒಳ್ಳೆ ಅಲ್ಲ ನೋಡ್ಕತ್ತಾಳೆ, ನಮ್ಮ ಅಣ್ಣನೂ ಒಳ್ಳೇದು. ತುಮ್ನೆ ಗೊತ್ತಿಲ್ದವ್ರಿಗೆಲ್ಲ ಮಾಡ್ಬಿಟ್ಟು ಆಮೇಲೆ ಕಣ್ಣಲ್ಲಿ ನೋದಿರೇನೋ ಬ್ಯಾದಕನ್ ಮಾರೆಯ. ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ ಕತ್ಕತ್ತೀನಿ ನನ್ನ ಮೊದ್ಲ. ಆಕತುಂಗೆ ಮದುವೆ ಮಾದು, ಆಕತ್ತು ಚೆನ್ನಾಗಿ ನೋಡ್ಕತ್ತಾನೆ.
ಸುಮ್ಮನೆ ಕೂತ್ಕಲ್ಲ ನೀನು, ಆಡ್ಬೇಡ ನೀನು, ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ನೀನು.
ಅದೇ ಅವಳು ಬಾಯಿ ಮುಚ್ಚಿಸಿರಿ, ಅವಳು ಇರೋದ್ನೇ ಹೇಳ್ತಿರೋದು, ಇಲ್ದೋದು ಹೇಳ್ತಾ ಇದ್ದಾಳೆ. ಸುಮ್ಮನಿರಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ. ಯಾಕಂಗಾಡಿರಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರ್ರೀಗ ನೀವು. ಯಾಕೆ ಬೇಜಾರು ಮಾಡ್ಕೊಂಡಿರಿ? ಹೇಳ್ದಷ್ಟು ಕೇಳಿ ನೀವು ಸುಮ್ಮನೆ.
ಹಂಗಲ್ಲ ಕಣತೆ, ಅವ್ರಿಗೆ ಮಾತು ಕೊಟ್ಬಿಟ್ಟಿವಿ, ಅದಲ್ದನೆ ಸುಮ್ಮನೆ ಸಂಬಂಧಕ್ಕೆ ಬೇಡ ಅಂತ ನಾನು.
ಆಗ್ಲಿಂದನೂ ಆಕಾಶಂಗೆ ಪೂಜಾ ಆಕಾಶಂಗೆ ಪೂಜಾ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಇವತ್ತು ಯಾಕೆ ಬೇಡ ಅಂದಿರಿ? ಏನೋ ಋಣ ಸಂಬಂಧ ಇರೋದಕ್ಕೆ ಹಣೆಯಲ್ಲಿ ಬರ್ದಿರೋದಕ್ಕೆ ಇದೆಲ್ಲ ಬೆಳವಣಿಗೆ ಆಗಿರೋದು ಅನ್ಕೊಳ್ಳಿ. ಈಗ ನಿಖಿತ ಓಡೋಗಿರೋದು ಅಕ್ಕೆಯ, ಎಲ್ಲ ಅದಕ್ಕೆ ನಡೆದಿರೋದು ಅಂತ ಅನ್ಕೊಳ್ಳಿ. ಏನೋ ದೇವ್ರು ಒಳ್ಳೇದು ಮಾಡೋಣ ಅನ್ಕೊಂಡು ಸುಮ್ಮನೆ ನೀವು ಒಪ್ಕೊಂಡು ಮಾಡಕ್ ಕಲೀರಿ. ಏನಿರೋಬ್ಬರ ಆಸ್ತಿ ಕಂಡೋರ್ ಪಾಲ್ ಮಾಡಕ್ಕೆ ನನಗೂ ಇಷ್ಟ ಇಲ್ಲ ನನಗೆ. ಏನೇ ಅಲ್ಲಿ ನನ್ನ ಮಗಳು ಮಗಳು ತಿಂತಾಳೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ನಿಮ್ದೇ ಇರಲಿ ಬಿಡಿ. ಯಾವ ಕೆಲಸ ಬೇಕು ಯಾವ ಕೆಲಸ ಬೇಕು? ಏನು ಹೊಲ್ತ ಕರ್ಕೊಂಡೋಗಿ ಕೆಲಸ ಮಾಡಿಸ್ತಿದ್ವೋ ಇಲ್ಲ ಕೂಲಿ ಕೆಲಸ ಮಾಡಿಸ್ತಿದ್ವೋ ನಿಮ್ಮ ಮಗಳಿಗೆ? ರಾಣಿ ಹೆಂಗೆ ನೋಡ್ಕೊತೀವಿ? ಗೊತ್ತಿಲ್ದವ್ರು ಕೊಟ್ಬಿಟ್ಟು ಕಣ್ಣು ಬಾಯ್ ಬಿಡೋದ್ಕಿಂತವ ಗೊತ್ತಿರೋ ಜಾಕ್ ಮಾಡ್ಬಿಟ್ಟು ನೆಮ್ಮದಿಗಿರಕ್ಕಾಯ್ಕಿಲ್ವಾ ಹೇಳಿ?
ನನ್ಗಂಗ ನನ್ನ ಮಗಳು ಮಗಳು ಭಾಳ ಹಾಳಾಗ್ಲಿ ಅನ್ನೋದಿದ್ದದ, ಅಚ್ಚುಕಟ್ಟಾಗಿ ನೋಡ್ಕೊತೀವಿ ಅನ್ನೋ ನಂಬಿಕೆಯಿಂದಲೇ ನಾನು ಕೇಳ್ತಾ ಇರೋದು. ಸುಮ್ಮನೆ ಮಾಡ್ಕೊಡೋದು ಕಲೀರಿ ನೀವು. ಹೇಳ್ಬಿಡಿ ಅವ್ರಿಗೆ, ನಮ್ಮ ಕಡೆಯವರು ಒಪ್ನಿಲ್ಲ ಅಂದ್ಬಿಟ್ಟು ಏನಾದ್ರು ಹೇಳ್ಬಿಟ್ಟು ಕಿತ್ತಾಕ್ಬಿಟ್ಟು ಸುಮ್ಮನೆ ಆಕಾಶಂಗೆ ಮಾಡ್ಕೊಡಿ ಮದುವೆ.
ಪೂಜನ್ಗೆ ಏನಂತ ಹೇಳಿರಿ? ಆ ಹುಡುಗನ ಒಪ್ಕೊಂಡವಳು ಅವಳು. ಆಯಿತು ಕಣಪ್ಪ, ನೀನು ಇಷ್ಟ, ನೀನು ಒಪ್ಪುತ್ತಕ್ಕೆ ನಾನು ಆಯ್ತೀನಿ ಅಂತ ಅಂದವಳೆ. ಈಗ ಹೆಂಗೆ ಬದಲಾವಣೆ ಮಾಡೋಕ್ಕಾಗದು ನಾವು?
ಹೆಣ್ಣಿದ್ ಮನೆ ಸಾವಿರ ಜನ ಬರ್ತಾರೆ ಹಂಗೆ ಅನ್ಕೊಬಿಟ್ಟು ಬಂದವ್ರಿಗೆಲ್ಲ ಮದುವೆ ಮಾಡ್ತೀವಿ ಅಂತ ಹೇಳಿದ್ದದ. ಸುಮ್ಮನೆ ಹಂಗೆ ನೀವು ನೀವು ತಲೆಗೆಡ್ಸ್ಕೊಬೇಡಿ. ನೀವು ಸುಮ್ಮನೆ ನೀವು ಮಾಡಿ ಆಕಾಶನ್ಗೆ ನಿಮ್ಮದೇ ಗಂಡು ಹೊರ್ತು ಜೀವನ ಮಾಡ್ಕೊಂಡಿರ್ತಾರೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು.
ಆಯಿತು ಬಿಡಿ, ಪೂಜನ್ ಕೇಳ್ತೀನಿ. ಅವಳ ಮನ್ಸಲ್ಲಿ ಏನಿರೋದು ಕೇಳ್ಕೊಂಡು ನಾನು ಯಾವ್ದಕ್ಕೂ ನಿಮಗೆ ತೀರ್ಮಾನಕ್ಕೆ ನಾನು ಫೋನ್ ಮಾಡಿ ಹೇಳ್ತೀನಿ, ಆಯಿತಾ?
ಏನೇ ಅಲ್ಲಿ ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ ನಾನು, ಸರಿಯಾ? ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಸಿಹಿ ಸುದ್ದಿ ಬರಲೇಬೇಕು. ನನಗೆ ನನ್ನ ಮೊಮ್ಮಗಳನ್ನ ಬೇರೆ ಕಡೆ ಕೊಡೋಕ್ಕೂ ಇಷ್ಟ ಇಲ್ಲ, ನನ್ನ ಮೊಮ್ಮಗನಿಗೆ ಬೇರೆ ಮನೇಲಿ ತರೋಕ್ಕೂ ಇಷ್ಟ ಇಲ್ಲ. ಇಷ್ಟೆಲ್ಲ ಬೆಳವಣಿಗೆ ಆದಮೇಲೆ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ನಿಮ್ದು ಅಮ್ಮ ಅಂತೀನಿ, ಅದೇನು ಒಪ್ಕೊಂಡು ಸುಮ್ಮನೆ ತಗ ಮಾಡ್ಕ ಮಾಡಿ ಅಂತ ಕಲೀರಿ ನೀವು. ನೆಮ್ಮದಿಗಿರ್ತಾಳೆ, ಅದೇ ಕಂಡೋರ್ ಪಾಲ್ ಮಾಡಬೇಕು, ಆಸ್ತಿ ಬದುಕೋಲ್ಲ ನೀವೇ. ನಮ್ದು ತಮ್ಮದಾಗ ಅದೇ ತಿನ್ಕೊಂಡ್ ಉಣ್ಕೊಂಡಿರ್ಲಿ ಬಿಡಿ, ಅವ್ನು ಬೇರೆ ಇವಳು ಬೇರೆ, ನೆಮ್ಮದಿಗಿರ್ತಾಳೆ ಬಿಡಿ, ಸಂಬಂಧ ಬೆಳೀತದೆ.
ಸರಿ ಬಿಡ್ರತೆ, ಆಯಿತು, ನೋಡೋಕ್ಕಾಯ್ತದೆ ನೋಡೋಕ್ಕಾಯ್ತದೆ ಬಿಡಿ, ಆಯಿತು.
ಜಾಸ್ತಿಯಾ ಇದು ಮಾಡ್ಕೊಬೇಡಿ ನೀವು ಏನುವೆ. ಸುಮ್ಮನೆ ಹೇಳ್ದಷ್ಟು ಕೇಳಿ ಹೇಳ್ಬಿಟ್ಟು ಹೆಂಗಾರು ಮಾಡಿ ಪೂಜನ್ಗೆ ಹೇಳ್ಬಿಟ್ಟು ನೀವು ನಾನು ಹೇಳ್ತಕ್ಕ ಆಗು ಅಂದ್ಬಿಟ್ಟು ಮಾಡೋದು ಕಲೀರಿ. ಏನು ಯಾವ ಕೆಲಸ, ಅವನು ಕೆಲ್ಸಕ್ಕೆ ಸೇರ್ಕತೀನಿ ಸೇರ್ಕತೀನಿ ಅಂತ ಇಲ್ವಾ? ಈಗಲೂ ಅರ್ಜಿ ಹಾಕೋರು ಕೆಲಸ ಸಿಗ್ತವೆ ಅವನಿಗೆ, ಸಿಗಕ್ಕಿಲ್ಲ ಅನ್ನಕ್ಕೆ ಓದಕ್ಕಿಲ್ವಾ, ಓದಿಲ್ವಾ, ಚೆನ್ನಾಗಿ ಬರ್ದಿಲ್ವಾ, ಏನು ಗೊತ್ತಿಲ್ವಾ ಅವ್ನಿಗೇನುವೆ? ಅವನು ಚೆನ್ನಾಗಿ ಬುದ್ಧಿವಂತನೇ ಕತೆ, ಸುಮ್ಮನೆ ಮಾಡೋದು ಕಲೀರಿ ನೀವು.
ಸರಿ ಬಿಡ್ರತೆ, ಆಯಿತು. ಅದೇನು ಪೂಜನ್ ಕೇಳ್ಕೊಂಡು ಕುತ್ಕೊಂಡು ಮಾತಾಡ್ಬಿಟ್ಟು ಯಾವ್ದಕ್ಕೂ ನಿಮ್ಗೆ ಹೇಳ್ಕಳಿಸ್ತೀವಿ ಬಿಡಿ. ಫೋನ್ ಮಾಡ್ತೀನಿ ಬಿಡಿ ನಾನೇ, ಏನಂದವಳು ಕೇಳ್ಕೊಂಡು.
ಸರಿ ಆಯಿತು, ಮಾಡಿ ಫೋನ, ಹೋಯ್ತೀನಿ ನಾನು.
ಇರಿ, ಹೋಗಿವ್ರಂತೆ.
ಹಾಂ ಇಲ್ಲ ಇಲ್ಲ ಕತೆ, ಬರ್ತೀನಿ ಸುಮ್ಮನೆ ಬರ್ತೀನಿ ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.